ಸಾವು ಯಾರಿಗೆ ಹೇಗೆ ಬರ್ತದೆ ಅನ್ನೋದು ಗೊತ್ತಿಲ್ಲ. ಇವತ್ತು 242 ಜನರು ಪ್ರಯಾಣಿಕರು ವಿಮಾನದಲ್ಲಿ ಪ್ರಯಾಣ ಬಳಸುವಾಗ ಅವರಿಗೆ ಏರ್ ಕ್ರ್ಯಾಶ್ ಆಗ್ತದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ದುರದೈವ ನೋಡಿ, ಇವತ್ತು ಅಹಮದಾಬಾದಿನ ವಿಮಾನ ಏರ್ಪೋರ್ಟ್ದಿಂದ ಹೊರಟಿರುವ ವಿಮಾನವು ಒಂದು ಕಟ್ಟಡಕ್ಕೆ ಡಿಕ್ಕಿ ಹೊಡಿತದೆ ನಿಯಂತ್ರಣ ತಪ್ಪಿ. ಆ ಕಟ್ಟಡದಲ್ಲಿ ಇರೋ ಜನರಿಗೂ ಎಷ್ಟು ಗಾಯ ಆಗ್ಯದ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಈ ವಿಮಾನದಲ್ಲಿ ಇರುವ 242 ಜನರು ಸಹ ಮೃತಪಟ್ಟಿದ್ದಾರೆ ಅಂತ ಹೇಳಲಾಗುತ್ತದೆ. ಈ ಅತ್ಯಂತ ಇವತ್ತು ದಿನ ಆದರೂ ಭಾಳ ಕೆಟ್ಟ ದಿನ ಅಂತ ಹೇಳ್ಬೋದು. 242 ಜನರ ಬಲಿ ತಗೊಂಡಂಥ ಇವತ್ತು ಏರ್ ನಮ್ಮ ವಿಮಾನ ದುರಂತದಲ್ಲಿ ಮೃತ ಆಗಿದ್ದಾರೆ. ಇದಕ್ಕೆ ಹೇಳೋದು, ಸಾವು ಯಾವ ಟೈಮ್ದಾಗ ಯಾರಿಗೆ ಯಾವ ಥರ ಬರ್ತದೆ ಅನ್ನೋದು ಗೊತ್ತಾಗೋದಿಲ್ಲ.